ಆಧ್ಯಾತ್ಮ ಮತ್ತು ಸಾಂಸ್ಕೃತಿಕ ಪರಂಪರೆ ನಮ್ಮ ದೇಶದ ಶಕ್ತಿ ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಅವರು ಗುರುವಾರ ಕುದ್ರೋಳಿಯ ಗೋಕರ್ಣನಾಥ ಕ್ಷೇತ್ರದಲ್ಲಿ ಮಂಗಳೂರು ದಸರಾಕ್ಕೆ ಚಾಲನೆ ನೀಡುವ ಸಂದರ್ಭದಲ್ಲಿ ಮಾತನಾಡಿದರು.
ಈ ನವರಾತ್ರಿ ಮಹೋತ್ಸವ ಮಂಗಳೂರಿನಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನಡೆಯತಕ್ಕಂಥದ್ದಕ್ಕೆ ಮೂಲ ಕಾರಣಕರ್ತರಾದವರು ನಮ್ಮ ಜನಾರ್ದನ್ ಪೂಜಾರಿಯವರು. ಅವರು ಏನು ಈ ಒಂದು ಗೋಕರ್ಣ ಕ್ಷೇತ್ರವನ್ನ ಇದಕ್ಕೆ ಒಂದು ಹೊಸ ಆಯಾಮವನ್ನು ನೀಡಿ ಇಲ್ಲಿ ಈ ಒಂದು ಸುಂದರವಾದಂಥ ವಾಸ್ತುಶಿಲ್ಪ ಇರ್ತಕ್ಕಂಥ ದೇವಸ್ಥಾನ ದೇವಾಲಯವನ್ನು ನಿರ್ಮಾಣ ಮಾಡಿ ಮತ್ತು ಇದರ ಒಂದು ಅಭಿವೃದ್ಧಿಗೆ ತಮ್ಮ ಒಂದು ಜೀವನದ ಒಂದು ಅವರ ಒಂದು ಅತ್ಯಂತ ಮಹತ್ತರವಾದಂಥ ಸೇವೆ ಅಂತ ಅವರು ಅದನ್ನ ಭಾವಿಸಿ ಇವತ್ತೇನು ನಿರ್ಮಾಣ ಆಗಿದೆ. ಇದು ಮಂಗಳೂರಿಗೆನೆ ಒಂದು ವಿಶೇಷವಾದಂಥ ಒಂದು ಈ ದಸರಾ ದಿನವನ್ನು ಆಚರಣೆ ಮಾಡ್ತಕ್ಕಂಥ ಅವಕಾಶ ಮಾಡಿಕೊಟ್ಟಿದೆ. ಬಹುಶಃ ಕರ್ನಾಟಕದಲ್ಲಿ ನಾವೆಲ್ಲ ಮೈಸೂರು ದಸರಾ ಮೈಸೂರು ದಸರಾ ಅಂತ ಮಾತಾಡ್ತೀವಿ. ಅದೇ ರೀತಿಯಾಗಿ ಕೊಡಗಿನಲ್ಲೂ ಕೂಡ ಮಡಿಕೇರಿಯಲ್ಲಿ ದಸರಾದ ಬಗ್ಗೆ ಹೆಚ್ಚು ಅದಕ್ಕೆ ಜನ ಅದ್ರ ಬಗ್ಗೆನೂ ಮಾತನಾಡ್ತಾರೆ. ಆದ್ರೆ ನನ್ಗನ್ಸುತ್ತೆ ಈಗ ಯಾವ ರೀತಿಯಾಗಿ ಇಲ್ಲಿ ಮಂಗಳೂರಿನಲ್ಲಿ ದಸರಾ ಮಹೋತ್ಸವ ಆಚರಣೆ ನಡೀತಾ ಇದೆ, ಇದು ಬರುವಂತ ದಿವಸಗಳಲ್ಲಿ ಅದೇ ಪ್ರಮಾಣದಲ್ಲಿ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಜನ ಇಲ್ಲಿಯ ಮಂಗಳೂರಿನ ದಸರಾವನ್ನು ನೋಡ್ತಕ್ಕಂಥದ್ದಕ್ಕೆ ಆಗಮಿಸೋದಕ್ಕೆ ಈಗಾಗಲೇ ಪ್ರಾರಂಭ ಆಗಿದೆ, ಇನ್ನು ಹೆಚ್ಚಾಗುತ್ತೆ ಅಂತ ನಾನು ಅನ್ಕೊಂಡಿದ್ದೆ.
ವಿಧಾನಸಭಾಧ್ಯಕ್ಷ UT Khader ಅವರು ಮಾತನಾಡಿ, ಧಾರ್ಮಿಕ ನಂಬಿಕೆ ನಮ್ಮ ದೌರ್ಬಲ್ಯವಲ್ಲ, ಅದು ಮಣ್ಣಿನ ದೊಡ್ಡ ಶಕ್ತಿ ಎಂದರು.
ಯಾಕಂತ ಹೇಳಿದ್ರೆ ಈ ಕ್ಷೇತ್ರದ ಜೊತೆಯಲ್ಲಿ, ಈ ಒಂದು ಪವಿತ್ರವಾದ ಕ್ಷೇತ್ರದ ಜೊತೆಯಲ್ಲಿ ನಮ್ಮ ಮುಖ್ಯ ಅತಿಥಿಯಾದ ಬಂದು ಹೋಗುವಂತಹದ್ದಲ್ಲ, ಒಂದು ಭಾವನಾತ್ಮಕವಾದ ಒಂದು ಸಂಬಂಧದ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಯಾಕಂತ ಹೇಳಿದ್ರೆ ನನ್ನ ತಂದೆ ಶಾಸಕರಾಗಿದ್ದು ಕೂಡ ನನ್ನ ರಾಜ್ಯಕ್ಕೆ ಎಲ್ಲಾ ವಿಚಾರಗಳು ಮತ್ತು ಪ್ರಾರಂಭದಿಂದ ಕೊನೆಯ ತನಕ ನನಗೆ ರಾಜ್ಯಕ್ಕವಾಗಿ ಸ್ಪಷ್ಟವಾದ ಸಂದೇಶ, ಮಾರ್ಗದರ್ಶನ, ಸಲಹೆ ಸೂಚನೆ ಕೊಡ್ತಾ ಇದ್ರೆ ಅವ್ರು ಸನ್ಮಾನ್ಯ ಜನಾರ್ದನ್ ಪೂಜಾರಿ ಅಂತ ಇವತ್ತು ಹೆಮ್ಮೆಯಿಂದ ಗೌರವ, ಅತ್ಯಂತ ಗೌರವ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆಗ ಇಲ್ಲಿ ಆಗುವಂತಹ ಪ್ರತಿಯೊಂದು ಕಾರ್ಯಕ್ರಮದಲ್ಲಿಯೂ ಕೂಡ ನಾನು ಸಣ್ಣ ಯುವಕನ ವಿದ್ಯಾರ್ಥಿಯಾಗಿದ್ದಾಗ ಸಣ್ಣ ಎಲ್ಲಾ ಕಾರ್ಯಕ್ರಮ ಕೂಡ ನಾನು ಸಕ್ರಿಯವಾಗಿ ನಾನು ಇವತ್ತು ಭಾಗವಹಿಸ್ತೇನೆ. ನನ್ಗೆಲ್ಲ ಕೂಡ ನನ್ನ ಕಣ್ಣ ಮುಂದೆ ಬರ್ತಾ ಇದೆ. ಬಹುಶಃ ಇಲ್ಲಿ ಹಾಲ್ ಆಗುವಾಗ ಡೋರ್ ಮಾಡ್ಲಿಕ್ಕೆ ನಾವು ಮೂಡುಬಿದಿರೆಗೆ ಹೋಗುವಂಥದ್ದು, ಈ ಗ್ಲಾಸ್ ಹೌಸ್ ಉದ್ಘಾಟನೆ ಕಾರ್ಯಕ್ರಮ, ಈ ಒಂದು ಕ್ಷೇತ್ರದ ನವೀಕರಣ ಕಾರ್ಯಕ್ರಮ ಇರಲಿ, ಅಲ್ಲಿ ಬಂದಂತ 2-3 ಹಾಲ್ನ ಮೇಲಂತಸ್ತದ ಆ ಒಂದು ನವೀಕರಣ ಇರಲಿ, ಅದಲ್ಲದೆ ಯಾವಾಗಲೂ ಕೂಡ ಮೇಲೆ ಟಾಪ್ ಫ್ಲೋರ್ ಅಲ್ಲಿ ಜನಾರ್ದನ ಪೂಜಾರಿ ನಿಂತು ಆ ಸೈಡ್ ಇಡೀ ಆಂಗಲ್ ಹೇಗೆ ಕಾಣ್ತಂತ ಹೇಳಿಕೊಂಡು ಬಹುಶಃ ನಾವು ಕೂಡ ಜೊತೆ ನಿಂತು ಅದು ರೋಜ್ ಹೀಕೊಂಡು ಕಣ್ಣ ಮುಂದೆ ಇವತ್ತು ಬರ್ತದೆ. ಅದಲ್ಲದೆ ಎಲ್ಲಾ ರೀತಿಯ ಕೆಲಸ ಕಾರ್ಯಗಳು ನಾವು ಬಹಳ ಸಕ್ರಿಯವಾಗಿ ಮಾಡಿದ್ದೇವೆ. ಅದಕ್ಕೆ ನಾನು ನನ್ನ ಮಿತ್ರರಿಗೆ ಯಾವಾಗಲೂ ಒಂದು ಹೇಳ್ತೇನೆ, ನಾನು ಸುಮಂತ್ರ, ಬಹುಶಃ ಪ್ರೇಮನಾಥ್ ಶೆಟ್ಟಿ ಮತ್ತು ನಮ್ಮ ಸಂತೋಷ್ ಕುಮಾರ್ ಶೆಟ್ಟಿ ನಾವೆಲ್ಲ ಜೊತೆ ಒಂದು ದಿವಸ ಬೆಳಿಗ್ಗೆ ನಾನು ಜನಾರ್ದನ್ ಆಗ ಅರ್ಧ ಟೈಲ್ಸ್ ಮಾತ್ರ ಹಾಕಿದ್ದು, ಫುಲ್ ಹಾಕ್ಲಿಲ್ಲ. ಅಲ್ಲಿ ಸ್ಟಾರ್ಟಿಂಗ್ ಅರ್ಧ ಇತ್ತು ಮಾರ್ಬಲ್. ನಾವು ಒಂದು 12 ಗಂಟೆಗೆ ಸರ್ಕಿಟ್ ಹೌಸ್ ಹೋದಾಗ ಜನಾರ್ದನ್ ಸಾಹೇಬ್ಗೆ ಹೇಳಿದೆ, ಸರ್ ಅಲ್ಲಿ ಮಾರ್ಬಲ್ ಅಲ್ಲಿ ಸಣ್ಣ ಮಟ್ಟದ ಕಲೆ ಇದೆ ಅಂತ ಹೇಳಿದೆ. ಹೌದಾ ಅಂತ ಹೇಳಿ ಪಕ್ಕದೊಂದು ಲ್ಯಾಂಡ್ ಲೈನ್ ಫೋನ್ ತಗೊಂಡು ದೇವಸ್ಥಾನಕ್ಕೆ ಫೋನ್ ಮಾಡಿ ಹೇಳಿದ್ರು, ಅಲ್ಲಿ ಮಾರ್ಬಲ್ ಅಲ್ಲಿ ಕಲೆ ಇದೆ ಅಂತೆ, ಯೂಟಿಕಾ ಮತ್ತು ಮಿತ್ರರು ಬರ್ತಾರೆ, ಪೈಪ್ ಮತ್ತು ಸೋಪ್ ಕೊಟ್ಟು ಅಲ್ಲಿ ಚೆನ್ನಾಗಿ ವಾಶ್ ಮಾಡ್ಲಿ ಅಂತ ಹೇಳಿ ಬಹುಶಃ ನಮ್ಮನೇಲಿ ಕಲಿಸಿ ನಾವು ಬಹುಶಃ ಇಲ್ಲಿ ಬಂದು ಅದು ಕ್ಲೀನ್ ಮಾಡಿದ್ದು ಕೂಡ ಇದೆ. ಆಗ ನನ್ನ ಮಿತ್ರ ಹೇಳಿದ್ರು, ನಿನ್ನೊಂಜಿ ಪಾತ್ರ ಮಾರ ಮೂಲ ಎಂಕ್ಲ ನೀ ತುಂಬುರ್ದಾದ ಮಾಡ್ಬೋದು. ಆದಾಗ ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಯಾವೆಲ್ಲ ಅವಕಾಶ ದೇವರು ಒದಗಿಸಿಕೊಟ್ಟಿದ್ದಾನ ಸಕಾರಾತ್ಮಕವಾಗಿ ಸ್ವೀಕರಿಸಿಕೊಂಡು ನಮ್ಮ ಕೆಲಸ ತೊಡಗಿಕೊಂಡ್ರೆ ದೇವರು ನಿಮ್ಗೆ ಒಂದಲ್ಲ ಒಂದು ಹಂತದಲ್ಲಿ ಬಹುಶಃ ಮುಟ್ಟಿಸುವಂತ ಕೆಲಸ ಖಂಡಿತವಾಗಿ ಆಗ್ತದೆ. ಆದಾಗ ನಾನು 30 ವರ್ಷಗಳ ಹಿಂದೆ UT Khader ಇಲ್ಲಿ ಬಂದಿದ್ದಂತಹ ಈ ಒಂದು ಕೆಲಸಕ್ಕೆ ತೊಡಗಿದಂತ UT Khader ಇವತ್ತು ಕರ್ನಾಟಕ ರಾಜ್ಯದ ವಿಧಾನಸಭಾ ಸಭಾಧ್ಯಕ್ಷನಲ್ಲಿ ಕೂತ್ಕೊಳ್ಳುವುದಾದ್ರೆ ಅದು UT Khader ಅಲ್ಲ, ದೇವರು ಎಲ್ಲ ನಿಮ್ಗೆ ಶಕ್ತಿ ಕೊಟ್ಟಿದ್ದಾರೆ, ನೀವೆಲ್ಲ ನಮ್ಗೆ ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕಂತೇಳಿ ಈ ಒಂದು ಪವಿತ್ರವಾದ ಕ್ಷೇತ್ರ ಎಲ್ಲಾ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡು ಇವತ್ತು ವೇದಿಕೆಯಲ್ಲಿರುವ ದೊಡ್ಡ ಮಟ್ಟದ ಕನಸು ಮತ್ತು ಪ್ರಾರ್ಥನೆ ಅಂತ ಹೇಳಿದ್ರೆ, ನೀವು ಅಲ್ಲಿ ಕೂತ್ಕೊಂಡು ನಮ್ಮನ್ನು ನೋಡಿ ಸಂತೋಷ ಪಡೋದಲ್ಲ, ನಿಮ್ಮ ಮಕ್ಕಳು ನೀವು ನಮ್ಗಿಂತ ದೊಡ್ಡ ಸ್ಥಾನಕ್ಕೆ ಹೇಗೆ ಹೋಗ್ಬೇಕು ಮುಂದಿನ 55 ವರ್ಷಗಳಲ್ಲಿ ಅಂತ ಹೇಳಿಕೊಳ್ಳುವುದೇ ನಮ್ಮೆಲ್ಲರ ಪ್ರಾರ್ಥನೆ.
ಕೇಂದ್ರದ ಮಾಜಿ ಸಚಿವ Kudroli ಕ್ಷೇತ್ರ ಅಭಿವೃದ್ಧಿ ರೂವಾರಿ ಜನಾರ್ದನ ಪೂಜಾರಿ ಅಧ್ಯಕ್ಷತೆ ವಹಿಸಿದ್ದರು. ರಾಜ್ಯ ಮುಜರಾಯಿ ಹಾಗೂ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಶುಭ ಹಾರೈಸಿದರು.
ಉದ್ಘಾಟನೆ ಮಾಡಿದಂಥ ದೇವಸ್ಥಾನ ನಮ್ಮ ಪೂಜಾರಿಯವರಿಗೆ ಅಚ್ಚುಮೆಚ್ಚಿನ ದೇವಸ್ಥಾನ. ಅವರು 2 ಬಾರಿ ನಮಗೆ KPCC ಅಧ್ಯಕ್ಷರಾಗಿದ್ದರು. ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿ ಬೆಳೆಯಬೇಕಾಗಿದ್ದರೆ ಪೂಜಾರಿಯವರು 2 ಬಾರಿ ಅಧ್ಯಕ್ಷರಾಗಿದ್ದಾಗ ಮಾಡಿದಂಥ ಕೆಲಸ. ಯಾಕಂದರೆ ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೆ, 10 ವರ್ಷಗಳ ಕಾಲ ಆಗಿದ್ದೆ. ಆ ಸಂದರ್ಭದಲ್ಲಿ ಅವರು ಕೊಟ್ಟಂಥ ಮಾರ್ಗದರ್ಶನ ಮತ್ತು ಅವರು ಇಲ್ಲಿ ಯಾವ ರೀತಿ ದಸರಾ ಮಾಡ್ತಾರೋ ಅದೇ ರೀತಿ ಬೆಂಗಳೂರಲ್ಲಿ ನಮ್ಮ ಕೈಲಿ ಒಂದ್ಸಲಿ ಮಾಡಿಸಿದ್ರು. ಇಲ್ಲಿ ಅಶೋಕ ಇದುವರಿಂದ ಸೌತ್ ಎಂಡ್ ಸರ್ಕಲ್ನಿಂದ ಹಿಡಿದು ಸುಮಾರು 80 ಟ್ಯಾಬ್ಲೋ ಪ್ಯಾಲೇಸ್ವರೆಗೂ ಬರಬೇಕಾಗಿತ್ತು. ಸುಮಾರು 80 ಟ್ಯಾಬ್ಲೋ ನಾನು, KM Nagaraj ಅವರು ಮತ್ತು ನಮ್ಮ ಲಿಂಗಪ್ಪನವರು ಜಿಲ್ಲಾಧ್ಯಕ್ಷರು ಮೂವರು, ಮತ್ತು ನಮ್ಮ KM Nagaraj ಅವರು, ನಮ್ಮ ಎಲ್ಲರೂ ಸಹ ನಾವೆಲ್ಲ ಅವಾಗ ದಿನೇಶ್ ಅವರು ಕೂಡ ಶಾಸಕರಾಗಿದ್ದರು. ನಾವೆಲ್ಲ ಸುಮಾರು 80 ಟ್ಯಾಬ್ಲೋಸ್ ಮಾಡಿದ್ವಿ ಅವರ ಮಾರ್ಗದರ್ಶನದಲ್ಲಿ.
ಮುಖ್ಯ ಅತಿಥಿಗಳಾಗಿ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ವಿಧಾನ ಪರಿಷತ್ತು ಸದಸ್ಯರಾದ ಮಂಜುನಾಥ ಭಂಡಾರಿ, ಮಾಜಿ ಸಚಿವ ಬಿ ರಮಾನಾಥ ರೈ, ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಿಥುನ್ ರೈ, ಮಾಜಿ ಶಾಸಕ JR Lobo, ಶಾಸಕ ಅಶೋಕ್ ಪಟ್ಟಣ್ ಈ ವೇಳೆ ಉಪಸ್ಥಿತರಿದ್ದರು.